ಕೆಜಿಎಫ್ ನಗರಸಭೆಯ 11ನೇ ವಾರ್ಡ್ಗೆ ನೇಮಕಗೊಂಡಿರ್ತೇನೆ ಮತ್ತು ನಮ್ಮ ಜೊತೆ ಮಾನ್ಯ ತಹಶೀಲ್ದಾರ್ ಅವರು ಕೂಡ ಇಲ್ಲಿ ಹಾಜರಿರ್ತಾರೆ. ನಾವು ಕಳೆದ 27ನೇ ತಾರೀಕು, ಒಂದು 27/12/2023ರಂದು ಈ ಒಂದು ವಾರ್ಡ್ಗೆ ಉಪಚುನಾವಣೆಯನ್ನು ನಡೆಸಲಾಗಿತ್ತು. ಅದರಲ್ಲಿ ಆರು ಅಭ್ಯರ್ಥಿಗಳು ಕಣದಲ್ಲಿರ್ತಾರೆ ಈ ಒಂದು ಚುನಾವಣೆಯಲ್ಲಿ. ಅದರ ಪೈಕಿ ನಾವು ಚುನಾವಣೆ ಸುಸೂತ್ರ ಕೂಡ ನಡೆದಿರ್ತದೆ. ಒಟ್ಟು 3278 ಮತದಾರರ ಪೈಕಿ 2118 ಮತದಾರರು ಮತ ಚಲಾಯಿಸಿರ್ತಾರೆ. ಈ ದಿನದಂದು ದಿನಾಂಕ 30/12/2023ರಂದು ಮತಗಳ ಎಣಿಕೆಯ ಒಂದು ಇದನ್ನು ಇಟ್ಕೊಂಡಿರ್ತೀವಿ ನಾವು ಇವತ್ತು. ಸೊ ಅದರಲ್ಲಿ ಈಗ ಎಣಿಕೆ ಕಾರ್ಯ ಮುಗಿದಿರ್ತದೆ ಈಗಾಗಲೇ. ಇದರಲ್ಲಿ 33, 34, 35ನೇ ವಾರ್ಡ್ನಲ್ಲಿ 35 ಮತಗಟ್ಟೆ ಕೇಂದ್ರಗಳಲ್ಲಿ ನಾವು ಚುನಾವಣೆ ಪ್ರಕ್ರಿಯೆ ಕೈಗೊಂಡಿರ್ತೇವೆ. ಈ ಪೈಕಿ ನಮಗೆ ಕಣದಲ್ಲಿರ್ತಕ್ಕಂಥ Subhashini R, Indian National Congress, Anand Raj J ಪಕ್ಷೇತರ ಅಭ್ಯರ್ಥಿ, ಜ್ಯೋತಿಲಕ್ಷ್ಮಿ ಈಶ್ವರನ್ ಪಕ್ಷೇತರ ಅಭ್ಯರ್ಥಿ, ರಾಜೇಶ್ ಬಿ ಪಕ್ಷೇತರ ಅಭ್ಯರ್ಥಿ, ರೀಗನ್ ಜೆ ಪಕ್ಷೇತರ ಅಭ್ಯರ್ಥಿ ಮತ್ತು ವಿಜಯಕುಮಾರ್ ಎಸ್ ಪಕ್ಷೇತರ ಅಭ್ಯರ್ಥಿ ಮತ್ತು ನೋಟವನ್ನು ಕೂಡ ನಾವು ಬ್ಯಾಲೆಟ್ ಯೂನಿಟಲ್ಲಿ ನಾವು ಪರಿಚಯಿಸಿದ್ದೀವಿ. ಈ ಸಂಬಂಧ ಮತಗಳ ಯಾವುದೇ ರೀತಿಯಾದ ಅಸಿಂಧು ಆಗಿರೋದಿಲ್ಲ, ಯಾವುದು ತಿರಸ್ಕೃತಗೊಂಡಿರೋದಿಲ್ಲ, ಎಲ್ಲ ಸಿಂಧು ಆಗಿರ್ತದೆ ಎಲ್ಲ ಮತಗಳು ಕೂಡ. ಅದರಲ್ಲಿ Subhashini R, Indian National Congress 962 ಮತಗಳನ್ನು ಪಡ್ಕೊಂಡಿರ್ತಾರೆ. ಮತ್ತೊಬ್ಬ ಪಕ್ಷೇತರ ಅಭ್ಯರ್ಥಿ ಆನಂದ್ ರಾಜ್ 182 ಮತಗಳನ್ನು ಪಡ್ಕೊಂಡಿರ್ತಾರೆ. ಮತ್ತೊಬ್ಬ ಪಕ್ಷೇತರ ಅಭ್ಯರ್ಥಿಯಾದ ಜ್ಯೋತಿಲಕ್ಷ್ಮಿ ಈಶ್ವರನ್ ರವರು 5 ಮತಗಳನ್ನು ಪಡ್ಕೊಂಡಿರ್ತಾರೆ. ಮತ್ತೊಬ್ಬ ಅಭ್ಯರ್ಥಿಯಾದಂಥ ರಾಜೇಶ್ ಬಿ ರವರು 273 ಮತಗಳನ್ನು ಪಡ್ಕೊಂಡಿರ್ತಾರೆ. ಮತ್ತೊಬ್ಬ ಪಕ್ಷೇತರ ಅಭ್ಯರ್ಥಿಯಾದ ರೀಗನ್ ಜೆ ರವರು 582 ಮತಗಳನ್ನು ಪಡ್ಕೊಂಡಿರ್ತಾರೆ. ಮತ್ತೊಬ್ಬ ಪಕ್ಷೇತರ ಅಭ್ಯರ್ಥಿಯಾದಂತಹ ವಿಜಯಕುಮಾರ್ ಎಸ್ ರವರು 105 ಮತಗಳನ್ನು ಪಡ್ಕೊಂಡಿರ್ತಾರೆ. ಇನ್ನು ನೋಟಾಗೆ 9 ಮತಗಳು ಲಭಿಸಿರ್ತವೆ. ಈ ಸಂಬಂಧ ಈ ಒಂದು ನಾವು ಅಂಕಿಅಂಶಗಳನ್ನು ನೋಡಿದಾಗ ಈ ಒಂದು ಉಪಚುನಾವಣೆಯಲ್ಲಿ 11ನೇ ವಾರ್ಡಿನ ಕೆಜಿಎಫ್ ನಗರಸಭೆ ಉಪಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದಂತಹ Subhashini R, Indian National Congress ಪಕ್ಷದವರು 962 ಮತಗಳನ್ನು ಪಡೆಯುವ ಮುಖಾಂತರ ಇವರು ಜಯಶೀಲರಾಗಿರ್ತಾರೆ ಅನ್ನೋ ವಿಷಯವನ್ನು ನಾನು ತಮ್ಮಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.